ಹಾಯ್ ಎಲ್ರಿಗೂ ನಮಸ್ತೆ, 19s kids life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ನನಗೆ ವಿಶೇಷವಾಗಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಮಣ್ಣಿಂದು ಮಡಕೆ ತೊಗೊಂಬಂದಿದ್ದೆ, ಇದನ್ನು ಹೇಗೆ ಪಳಗಿಸೋದು ಅಂತ ಅಂದ್ಬಿಟ್ಟು ನಾನು ಎಷ್ಟೊಂದು ವಿಡಿಯೋಗಳಲ್ಲಿ ನೋಡಿ ನಮ್ಮ ಅಮ್ಮಾರನ್ನ ನಮ್ಮ ಆಂಟಿದಿರ್ನ ಎಲ್ಲರನ್ನೂ ಕೇಳಿ ಇವತ್ತು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ದಾಗಿ ತೊಗೊಂಬಂದಿರೋದು, ನನಗೆ ಫಸ್ಟ್ ಟೈಮು ಈ ಥರ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಅಥವಾ ಇದನ್ನು ತೊಗೊಂಬಂದು ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಏನೂ ಗೊತ್ತಿರಲಿಲ್ಲ. ಬಟ್ ನಮ್ಮಮ್ಮರ ಹತ್ರ ಮತ್ತು ನಮ್ಮ ಊರಿಂದ ಎಲ್ಲರಿಗೂ ಕಾಲ್ ಮಾಡಿ ಕೇಳಿ ಮತ್ತು ಕೆಲವೊಂದು ವೀಡಿಯೋಸ್ಗಳ್ನೆಲ್ಲ ನೋಡಿ ನಾನು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಇದನ್ನು ನಾನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ದಿನ ಫುಲ್ಲು ನೆನೆಸಿಡಬೇಕು ಅಂತ ಹೇಳಿದ್ರು. ಸೊ ನೀರಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ. ಅದು ನೀರಿಗೆ ಹಾಕಿದ ತಕ್ಷಣ ಅದು ಬಬಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ನೀರು ಫುಲ್ಲು ಕುಡಿಯುತ್ತೆ ಈ ಮಡಿಕೆ. ಸೊ ತಂದ ತಕ್ಷಣ ಯಾವುದೇ ಕಾರಣಕ್ಕೂ ಬಿಸಿಗಿಡಬಾರ್ದು, ಬಿಸಿಗಿಟ್ಟರೆ ಮಡಿಕೆ ಒಡೆದೋಗುತ್ತೆ ಅಂತ ಹೇಳಿದ್ರು. ಮತ್ತು ನೀರಲ್ಲಿ ನೆನೆಸಿ ಮಾರನೇ ದಿವಸ ತೆಗೆದು ಅನ್ನ ಬಸ್ತಿರ್ತೀವಲ್ವ ಗಂಜಿ, ಆ ಗಂಜಿನ ಆ ಮಡಿಕೆಗೆ ಹಾಕ್ಬಿಟ್ಟು ಕಮ್ಮಿ ಫ್ಲೇಮಲ್ಲಿ ಅಂದರೆ ಸಣ್ಣ ಉರಿನಲ್ಲಿ ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸೊ ನೋಡಿ, ಈ ಥರ ಅದು ಕುದಿಬೇಕು. ನಾವೇನಾದ್ರೂ ಜಾಸ್ತಿ ಉರಿನಲ್ಲಿ ಕುದ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಮಡಿಕೆ ಸಿಡಿಯುತ್ತೆ, ಒಡೆದೋಗುತ್ತೆ. ನಾನು ಎಷ್ಟೊಂದು ಹತ್ರ ವೀಡಿಯೋಸಲ್ಲೆಲ್ಲ ನೋಡಿ ತುಂಬ ಭಯದಿಂದ ನಾನು ಈ ಕೆಲಸ ಮಾಡ್ತಾಯಿರೋದು, ಎಲ್ಲೇನಾಗೋಗ್ಬಿಡುತ್ತೋ, ಡಮ್ ಅಂದ್ಬಿಡುತ್ತೇನೋ, ಒಡೆದೋಗ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು ತುಂಬಾ ಭಯಪಟ್ಟು ಪಟ್ಟು ಇವತ್ತು ಈ ಮಡಿಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಅನ್ನದ ಗಂಜಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕದು. ನೋಡಿ, ಈ ಥರ ಕುದಿಸ್ಕೊತಾ ಇದ್ದೀನಿ. ಸೊ ಅದು ಎಷ್ಟು ಅಂತಂದರೆ ಸುಮಾರು ಒಂದು 10-15 ನಿಮಿಷ ಕುದಿದ್ರೂ ತಪ್ಪಾಗಲ್ಲ. ಅಷ್ಟು ಕುದಿಸ್ಬಿಟ್ಟು ಇವಾಗ ಇದನ್ನು ಇದೇ ಥರ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ನೋಡಿ, ಆ ಲಿಡ್ ಕ್ಲೋಸ್ ಮಾಡಿದ್ರೆ ಮಡಿಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ಅದು ಫುಲ್ಲು ತಣ್ಣಗಾಗೋವರೆಗೂ ಇಟ್ಬಿಡೋಣ. ಅದಾದಮೇಲೆ ಅದು ತಣ್ಣಗಾದ್ಮೇಲೆ ಅದನ್ನು ನೀರು ಚೆಲ್ಲಿಬಿಟ್ಟು ನೀಟಾಗಿ ತೊಳ್ಕೊಬೇಕಾಗುತ್ತೆ. ಸ್ವಲ್ಪ ಸ್ಟೀಲ್ ನಾರು ಬರುತ್ತಲ್ಲ, ಅದರಲ್ಲಿ ನೀಟಾಗಿ ಉಜ್ಜಿ ತೊಳ್ಕೊಬೇಕಾಗತ್ತೆ, ಆ ಮಣ್ಣಿನ ಸ್ಮೆಲ್ಲು ಇದೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು. ಸೊ ನೋಡಿ, ನಾನು ಸ್ವಲ್ಪ ಪ್ರಿಲ್ ಹಾಕ್ಕೊಂಡು ಆ ಸ್ಟೀಲ್ ನಾರಲ್ಲಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಒಳಗೆ ಹೊರ್ಗಡೆ ಎಲ್ಲ ನೀಟಾಗಿ ಅದನ್ನು ಉಜ್ಜಿ ಉಜ್ಜಿ ತೊಳ್ಕೊಬೇಕು.
ಸೊ ನನಗೆ ತುಂಬ ದಿವಸದಿಂದ ಆಸೆ ಇತ್ತು, ಈ ಮಣ್ಣಿನ ಮಡಿಕೆ ತೊಗೊಬೇಕು, ಇದ್ರಲ್ಲಿ ಅಡುಗೆ ಮಾಡಬೇಕು ಅಂತ ಅಂದ್ಕೊತಿದ್ದೆ. ಬಟ್ ಅದು ಒಡೆದೋಗೋದು ನೋಡಿಬಿಟ್ಟು ಬೇಡ ಬೇಡ ಅಂತ ಅಂದ್ಕೊಂಡು ಇವತ್ತು ಕೂಡ ನಾನು ಒಂದೇ ಒಂದು ತೊಗೊಂಬಂದಿದ್ದೀನಿ. ಅಂತಂದರೆ ಒಂದು ಲಿಡ್ಡು ಮತ್ತು ಒಂದು ಮಡಿಕೆ ಅಷ್ಟೇ ತೊಗೊಂಬಂದಿದ್ದೀನಿ. ಸೊ ನನಗಿಷ್ಟ ಆಗಿ ಅದೇನಾದ್ರೂ ಖುಷಿ ಆಯಿತು ಅಂದರೆ ಬೇರೆ ತೊಗೊಂಬಂದು ಮಾಡೋಣ, ಅಡುಗೆ ಮಾಡೋಣ ಇದರಲ್ಲಿ. ಅದೇನಾದ್ರು ಮತ್ತೆ ಏನಾದರೂ ಎಡವಟ್ಟಾಯಿತು, ಸೊ ನನಗೆ ಸೆಟ್ ಆಗಲಿಲ್ಲ, ಮಾಡೋಕ್ಕಾಗಲಿಲ್ಲ ಅಂತಂದರೆ ರಿಸ್ಕ್ ತೊಗೊಳ್ಳೋದು ಬೇಡ ಅಂದ್ಬಿಟ್ಟು ಒಂದೇ ಒಂದು ಮಡಿಕೆ ತೊಗೊಂಬಂದ್ಬಿಟ್ಟು ನಾನಿವತ್ತು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದನ್ನ ನಾನು ರೆಡಿ ಮಾಡ್ಕೊಳ್ಳೋದು ನೋಡಿ ನನಗೇನೆ ಖುಷಿ ಆಯಿತು, ಇನ್ನೊಂದೆರಡು ತೊಗೊಂಬರ್ಬೇಕಾಗಿತ್ತು ಅಂತ. ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪನೂ ತೊಗೊಂಬರ್ತೀನಿ. ಸೊ ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು. ಇದೇ ರೀತಿ ಮಡಿಕೆನೂ ನೀಟಾಗಿ ತೊಳೆದು ಮತ್ತು ನಾವು ಲಿಡ್ ಏನು ಇಟ್ಟಿದ್ವಲ್ವ ಅದನ್ನು ಕೂಡ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಸೈಡ್ಗೆ ಎತ್ಕೊಂಡು ನೋಡಿ, ಇದು ಎಷ್ಟೇ ನೀರು ಹಾಕಿದ್ರೂ ನಾವು ತೊಳೆದ ತಕ್ಷಣ ಈ ಥರ ಡ್ರೈ ಆಗ್ತಾಯಿತ್ತು. ನೀರು ಎಷ್ಟು ಹಾಕಿದ್ರೂ ಈ ಥರ ಡ್ರೈ. ನಾನು ಒಂದು ದಿವಸ ಫುಲ್ಲು ನೆನೆಸಿಟ್ಟಿದ್ದೀನಿ, ಆದರೂ ನೀರು ಬಿದ್ದು ಸೈಡಿಗೆ ತೆಗ್ದಿದ ತಕ್ಷಣ ಈ ಥರ ಡ್ರೈ ಆಗ್ತಾಯಿತ್ತು. ಇದು ಅಷ್ಟು ಮಡಿಕೆ ನೀರನ್ನ ಹೀರ್ಕೊಳ್ಳುತ್ತೆ. ಸೊ ಇದಾದಮೇಲೆ ನೀಟಾಗಿ ತೊಳೆದಿದ್ದಾದಮೇಲೆ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಸವರ್ತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆ ಸವರೋದ್ರಿಂದ ಆ ಮಣ್ಣು ಥರದ್ದು ಬರೋದಿಲ್ಲ, ಮತ್ತು ಸ್ಮೆಲ್ಲೆಲ್ಲ ಹೋಗುತ್ತೆ, ಮತ್ತು ಮಡಿಕೆ ಕೂಡ ಗಟ್ಟಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಂಗಾಗ್ಬಿಟ್ಟು ಧಾರಾಳವಾಗಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಬಿಟ್ಟು, ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ನಾವು ಹೊರಗೆ ಒಳಗೆ ಎಲ್ಲ ನೀಟಾಗಿ ಹಚ್ಕೊಬೇಕಾಗುತ್ತೆ. ಸೊ ನೋಡಿ ಈ ಥರ ಎಲ್ಲದಕ್ಕೂ ಎಲ್ಲ ಮೇಲೆ ಕೆಳಗೆ ಎಲ್ಲ ಫುಲ್ಲು ನೀಟಾಗಿ ಅಪ್ಲೈ ಮಾಡಬೇಕು. ಮತ್ತು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕಾಗುತ್ತೆ, ಒಂದೇ ಒಂದು ಸ್ವಲ್ಪ ಎಲ್ಲ ಸಾಕಾಗೋದಿಲ್ಲ. ಇದು ಒಂದು ಟೈಮ್ ಹಚ್ಬಿಟ್ಟು ಅದು ಮತ್ತೆ ಮುಚ್ಚಿಟ್ಟರೆ ಈ ಕೊಬ್ಬರಿ ಎಣ್ಣೆ ಕೂಡ ಅದು ಕುಡಿಯುತ್ತೆ. ಎಷ್ಟು ಚೆನ್ನಾಗಿ ಅದು ಫುಲ್ಲು ಡ್ರೈ ಆಗೋಗ್ಬಿಡ್ತು. ನಾನು ಅಂದ್ಕೊತಾ ಇದ್ದೆ, ಇದೇನು ಈ ಮಡಿಕೆಗೆ ಎಷ್ಟು ಎಣ್ಣೆ ಹಾಕಿದ್ರು ಎಷ್ಟು ನೀರು ಹಾಕಿದ್ರೂ ಹೀರ್ಕೊತಾನೆ ಇದೆ, ಕುಡಿತಾನೆ ಇದೆ ಅಂತ ಅಂದ್ಬಿಟ್ಟು. ಸೊ ನನಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಒಂಥರ ಖುಷಿ ಇತ್ತು, ಮತ್ತು ಆಶ್ಚರ್ಯ ಕೂಡ ಆಗ್ತಾಯಿತ್ತು. ನನ್ನ ಲೈಫಲ್ಲಿ ಫಸ್ಟು ಟೈಮ್ ನಾನು ಈ ಥರ ಮಡಿಕೆಲಿ ತೊಗೊಂಬಂದು ಇದನ್ನು ಪಳಗಿಸಿ ಮತ್ತು ಇದನ್ನು ರೆಡಿ ಮಾಡ್ಕೊತಾ ಇರೋದು. ಸೊ ನೋಡಿ ಲಿಡ್ಗೂ ಕೂಡ ನೀಟಾಗಿ ಆಯಿಲ್ ಹಾಕ್ಬಿಟ್ಟು ಎತ್ತಿಟ್ಕೊತೀನಿ. ನೀಟಾಗಿ ಎಣ್ಣೆ ಎಲ್ಲ ಸವರಿದ್ದಾಯಿತು. ಈಗ ಸೈಡ್ಗೆ ಇಟ್ಬಿಡೋಣ. ಇನ್ನೊಂದು 2-3 ಅವರ್ ಬಿಟ್ಟ ಮೇಲೆ ತೋರಿಸ್ತೀನಿ ಇದು ಯಾವ ರೀತಿ ಆಗಿರುತ್ತೆ ಅಂತ ಅಂದ್ಬಿಟ್ಟು.
ಸೊ ನೋಡಿ, ನಾನು ಅಷ್ಟು ಎಣ್ಣೆ ಹಾಕಿದ್ದೀನಿ, ಎಲ್ಲ ಫುಲ್ಲು ಹೀರ್ಕೊಂಡಿದ್ದೆ ಆ ಎಣ್ಣೆ ಎಲ್ಲನ. ಇವಾಗ ಮತ್ತೆ ಎಣ್ಣೆ ಹಾಕಬೇಕಂತೆ. ಅದು ಎಷ್ಟು ಎಣ್ಣೆ ಕುಡಿಯುತ್ತಲ್ವ, ಒಂದು 2-3 ಸಲ ನಾವು ಎಣ್ಣೆ ಹಾಕಿ ಹಾಕಿ ಅದನ್ನು ಅದು ಡ್ರೈ ಆದಂಗೆ ಆದಂಗೆ ನಾವು ಎಣ್ಣೆ ಹಾಕ್ತಾನೇ ಇರಬೇಕಂತೆ. ಸೊ ಹಾಗಾಗ್ಬಿಟ್ಟು ನಾನು ಕೂಡ ಒಂದು 2-3 ಸಲ ಅದನ್ನು ನೀಟಾಗಿ ಜಾಸ್ತಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನಿಮಗೆ ಕೊಬ್ಬರಿ ಎಣ್ಣೆ ಆಗಲಿಲ್ಲ ಅಂತಂದರೆ ಅಡುಗೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ನಾನು ಕೊಬ್ಬರಿ ಎಣ್ಣೆ ಮನೇಲಿ ಇದ್ದಿದ್ದರಿಂದ ಅದನ್ನೇ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಲಿಡ್ಡಂತೂ ಎಷ್ಟನ ಹಾಕಲಿ ಸುಮ್ಮನೆ ಹೀರ್ಕೊತಾನೆ ಇತ್ತು, ಹೀರ್ಕೊತಾನೆ ಇತ್ತು. ಅದು ಕುದಿಸಿಲ್ಲ ಅಲ್ವಾ ಅದನ್ನು. ಸೊ ಹಾಗಾಗ್ಬಿಟ್ಟು ಎಷ್ಟು ಹಾಕಿದ್ರೂ ಒಂದು ಸ್ವಲ್ಪ ಹೊತ್ತಿಗೆನೇ ಡ್ರೈ ಆಗ್ತಾಯಿತ್ತು ಅದು. ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಬೇಕಾಗತ್ತೆ. ಸೊ ಮಣ್ಣಿನ ಮಡಿಕೆಲಿ ಅಡುಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಆದಷ್ಟು ಮಣ್ಣಿನ ಮಡಿಕೆಲಿ ಅಡುಗೆ ಮಾಡ್ಕೊಂಡು ತಿನ್ನಿ ಅಂತ ಅಂದ್ಬಿಟ್ಟು ಎಲ್ಲ ಕಡೆಗೂ ಈಗ ನಾವು ನಾನ್ ಸ್ಟಿಕ್ಕಲ್ಲಿ ಮಾಡ್ತೀವಿ, ಬಟ್ ಇದನ್ನು ಯೂಸ್ ಮಾಡೋದು ಕಷ್ಟ ಅನ್ನಿಸ್ತು ನನಗೂ. ಇದ್ದಿದ್ರೊಳಗಾಗೂ ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಇದರಲ್ಲಿ ಅನ್ನ ಸಾಂಬಾರು ಈ ಥರದ್ದೆಲ್ಲ ಮಾಡಿಕೊಂಡು ಊಟ ಮಾಡ್ಬೋದು ಅಂತ ಅನ್ನಿಸ್ತು. ಈಗಂತೂ ಎಷ್ಟು ವೆರೈಟೀಸಲ್ಲಿದೆ ಅಂತ ಅಂದರೆ ತುಂಬ ವೆರೈಟೀಸಲ್ಲಿದೆ. ಸೊ ನೋಡಿ, ಇನ್ನು ನೆಕ್ಸ್ಟ್ ಡೇಗೆ ನಾನು ಆಯಿಲೆಲ್ಲ ಅದು ಒಂದು 2-3 ಸಲ ಅಪ್ಲೈ ಮಾಡಿ ಅದು ಡ್ರೈ ಆದಮೇಲೆ ಒಂದ್ಸಲ ನೀಟಾಗಿ ತೊಳೆದ್ಬಿಟ್ಟು ಮಡಿಕೊಂಡಿದ್ದೀನಿ. ಇದನ್ನು ನಾವು ತಕ್ಷಣವೇ ಅಡುಗೆಗೆ ಯೂಸ್ ಮಾಡೋದು ಬೇಡ. ನಾವು ಅಡುಗೆ ಮಾಡೋದಕ್ಕಿಂತ ಮುಂಚೆ ಮೊದಲನೇ ಸಲ ನಾವು ಇದಕ್ಕೆ ಸ್ವಲ್ಪ ಈರುಳ್ಳಿ ಅಥವಾ ತೆಂಗಿನಕಾಯಿ ತುರಿ ಇದನ್ನು ಯಾವುದಾದ್ರೂ ಒಂದನ್ನು ಇದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗೇ ಹುರ್ಕೊಬೇಕಾಗುತ್ತೆ. ಅದು ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹಾಗಾಗ್ಬಿಟ್ಟು ಈ ಥರದ್ದು ಏನಾದರೂ ಮಾಡೋದ್ರಿಂದ ಅದರ ಆ ಮಣ್ಣಿನ ಸ್ಮೆಲ್ಲು ಈ ಥರದ್ದು ಏನಾದ್ರು ಇದ್ದರೆ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಥರ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅಂದ್ಬಿಟ್ಟು. ಸೊ ಇದನ್ನು ತೆಗೆದು ಇದನ್ನು ಯೂಸ್ ಮಾಡೋದು ಬೇಡ ತೆಂಗಿನಕಾಯಿ ತುರಿ. ಸೊ ಬಿಸಾಕಿದ್ರೆ ಮಣ್ಣಿನ ಮಡಿಕೆ ರೆಡಿನೇ ಆಗೋಯ್ತು. ಇವಾಗಿದು ಅಡುಗೆಗೆ ರೆಡಿ ಇದೆ ಅಂತ ಹೇಳ್ತಾ ನೆಕ್ಸ್ಟ್ ಟೈಮ್ ಇದರಲ್ಲೂ ಕೂಡ ಅಡುಗೆ ಮಾಡಿಬಿಟ್ಟು ತೋರಿಸ್ತೀನಿ, ಮುಂದಿನ ವೀಡಿಯೋದಲ್ಲೇ ಮಾಡ್ತೀನಿ ನಾನು. ಸೊ ಮಡಿಕೆನ ಹೇಗೆ ಪಳಗಿಸೋದು ಅಂತ ನೋಡಿದ್ರಲ್ಲ, ಇದನ್ನು ಪಳಗಿಸೋಕ್ಕೆ ನಾನು 3-4 ಡೇಸ್ ತೊಗೊಂಡಿದ್ದೀನಿ. ಇಷ್ಟ ಆಗಿತ್ತು ವಿಡಿಯೋ ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದೇ ಥರ ಒಳ್ಳೆ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.